ಹಳ್ಳಿಗುಡಿ ಗ್ರಾಮದಲ್ಲಿ ಹಾನಗಲ್ ಕುಮಾರಸ್ವಾಮಿಗಳ ಜಯಂತ್ಯುತ್ಸವ ನಿಮಿತ್ತ ಸದ್ಭಾವನಾ ಪಾದಯಾತ್ರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥಾಪಕ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳ 157ನೇ ಜಯಂತ್ಯೋತ್ಸವ ನಿಮಿತ್ತ ನಡೆಯುತ್ತಿರುವ ಮಠಾಧೀಶರ ಸದ್ಭಾವನಾ ಪಾದಯಾತ್ರೆಯು ಮುಂಡರಗಿ ತಾಲೂಕಿನ ಹಳ್ಳಿಗುಡಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿತು. ಪಾದಯಾತ್ರೆ ಆರಂಭಗೊಂಡು ಇಂದು ಆರನೇ ದಿನವಾಗಿದ್ದು, ಹಳ್ಳಿಗುಡಿ ಗ್ರಾಮಕ್ಕೆ ಆಗಮಿಸಿದ ಕುಮಾರೇಶ್ವರ ಜ್ಯೋತಿ ರಥಯಾತ್ರೆ ಒಳಗೊಂಡ ಸದ್ಭಾವನಾ ಪಾದಯಾತ್ರೆಯನ್ನ ಗ್ರಾಮದ ಸರ್ವ ಭಕ್ತಾದಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ಡೊಳ್ಳು ಮೇಳ, ಭಜನಾ ಸಂಘದ ಸೇರಿದಂತೆ ಸಕಲ ವಾದ್ಯಗಳೊಂದಿಗೆ ಮತ್ತು ಸುಮಂಗಲಿಯರ ಕಳಸ ಕನ್ನಡಿಯೊಂದಿಗೆ ನಾಡಿನ ವಿವಿಧ ಮಠಾಧೀಶರ ಪಾದಯಾತ್ರೆ ಅತ್ಯಂತ ವೈಭವಪೂರಿತವಾಗಿ ಜರುಗಿತು. ಪಾದಯಾತ್ರೆಯುದ್ದಕ್ಕೂ ಪುಷ್ಪವೃಷ್ಟಿಗೈಯುತ್ತಾ, ಜಯಘೋಷ ಕೂಗುತ್ತಾ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗ್ರಾಮಸ್ಥರು ಮೆರಗು ನೀಡಿದರು. ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸದ್ಗುಣಗಳ ದೀಕ್ಷೆ, ದುಶ್ಚಟಗಳ ಭಿಕ್ಷೆ ಅನ್ನೋ ಸಂದೇಶ ಸಾರುವ ಮೂಲಕ ಹಳ್ಳಿಗುಡಿ ಗ್ರಾಮಸ್ಥರಲ್ಲಿ ಮಠಾಧೀಶರು ಅರಿವು ಮೂಡಿಸುವ ಕಾರ್ಯಕ್ರಮ ನೆರವೇರಿಸಿದರು. ಈ ವೇಳೆ ಮುಂಡರಗಿ ಶ್ರೀಮಠದ ಉತ್ತರಾಧಿಕಾರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ನೇತೃತ್ವದಲ್ಲಿ ಕುಮಾರೇಶ್ವರ ಜಯಂತ್ಯೋತ್ಸವ ಸಮಿತಿಯ ಸರ್ವ ಮಠಾಧೀಶರು ಹಾಗೂ ಹಳ್ಳಿಗುಡಿ ಗ್ರಾಮದ ಸರ್ವ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಎಲ್ಲ ಬಿಸಿಲಿನ ಸಂದರ್ಭದಲ್ಲಿ ಎಲ್ಲ ಪರಮ ಪೂಜ್ಯರು ಪಾದಸ್ಪರ್ಶ ಮಾಡಿಕೊಟ್ಟ ಈ ಪುಣ್ಯ ಭೂಮಿಯನ್ನ ಪಾವನಗೊಳಿಸ್ತಾ ಗೊಳಿಸ್ತಾ ಹೋಗ್ತಿರ್ಬೇಕಾದ್ರೆ ಮೇಲೇನೂ ಬಿಸಿಲಿತ್ತು, ಕೆಳಗನೂ ಸಹಿತ ಬಿಸಿಲಿತ್ತು, ಒಳಗಿತ್ತು, ಒಳಗೂ ಬಿಸಿ ಬಿಸಿ, ಮೇಲೇನೂ ಬಿಸಿ ಬಿಸಿ, ಕೆಳಗೂ ಬಿಸಿ ಬಿಸಿ. ಆದ್ರೆ ಹಳ್ಳಿ ಗುಡಿಯಲ್ಲಿರುವಂತ ಒಂದೊಂದು ದೇವಸ್ಥಾನದೊಳಗೆ ಹೋದಾಗ ತಂಪಾಗಿ ಏನು ಆ ದೇವಸ್ಥಾನ ಎಲ್ಲರಿಗೂ ಆನಂದವನ್ನು ಕೊಡ್ತಿತ್ತು.
ಶಿವ ಸಾಂಬ ಸದಾ ಶಿವ.
ನಡ್ರಿ ಮುಂದ್ ನಡ್ರಿ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ಜ್ಯೋತಿ ರಥಯಾತ್ರೆ ಹಾಗೂ ಪರಮ ಪೂಜ್ಯರ ಸದ್ಭಾವನಾ ಯಾತ್ರೆಯನ್ನ ಮುಂಡರಗಿ ತಾಲೂಕಿನ ಹಳ್ಳಿಗಳಲ್ಲಿ ಎಲ್ಲ ಪರಮ ಪೂಜ್ಯರು ನಾಲ್ಕೈದು ದಿವಸಗಳಿಂದ ಪಾದಯಾತ್ರೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇವತ್ತು ಆರನೇ ದಿನ. ಮುಂಡರಗಿ ತಾಲೂಕಿನಲ್ಲಿ ಬರುವಂತಹ ಹಳ್ಳಿಗುಡಿ ಎನ್ನುವಂತಹ ಈ ಗ್ರಾಮದಲ್ಲಿ ಇಂತಹ ಸುಡು ಬಿಸಿಲಿನಲ್ಲಿಯೂ ಸಹಿತ ಪರಮ ಪೂಜ್ಯರನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಹಳ್ಳಿಗುಡಿಯ ಸಮಸ್ತ ಶರಣ ತಂದೆ ತಾಯಿ.
ಅರೋಣ ಒಂದ್ ಸ್ವಲ್ಪ ನೀನೇ ಹಿಂದೆ ಸರಿ. ಏ ಇವನ ಅದಕ್ಕೆ ಹಿಂದೆ ಸರಿ, ನೀನೇ ಇನ್ನೊಂದ್ ಸ್ವಲ್ಪ ಹಿಂದೆ ಸರಿ. ಸರ್ಕಾರಿ ಒಟ್ಟ.